ನಮಸ್ತೆ, ಇದು ಮುಕ್ತಕ ಸಂಖ್ಯೆ 2. ಸಂಕಟವು ಬಂದಾಗ ನೆನೆಯುವರು ಮನದಲ್ಲಿ, ಸಂಕಟವು ಬಂದಾಗ ನೆನೆಯುವರು ಮನದಲ್ಲಿ, ವೆಂಕಟನ ಸಾನ್ನಿಧ್ಯ ಅರಸುತ್ತ ಮನುಜ, ವೆಂಕಟನ ಸಾನ್ನಿಧ್ಯ ಅರಸುತ್ತ ಮನುಜ. ಅಂಕೆಗೂ ಸಿಗದಾಗ, ಅಂಕೆಗೂ ಸಿಗದಾಗ ಬದುಕಿನಲ್ಲಿ ಬಸವಳಿದು, ಅಂಕೆಗೂ ಸಿಗದಾಗ ಬದುಕಿನಲ್ಲಿ ಬಸವಳಿದು, ಮಂಕಾಗಿ ಕೂರುವರು ನಂದಬಾಲ, ಮಂಕಾಗಿ ಕೂರುವರು ನಂದಬಾಲ. ನಾವು ಭಗವಂತನನ್ನು ಎರಡು ಸಂದರ್ಭದಲ್ಲಿ ಆರಾಧಿಸುತ್ತೇವೆ, ಜ್ಞಾಪಿಸಿಕೊಳ್ಳುತ್ತೇವೆ. ಯಾವಾಗ? ಒಂದು, ನಮ್ಮ ಕನಸುಗಳು ಈಡೇರಿದಾಗ, ನಾವು ತುಂಬಾ ಸಂತೋಷದಲ್ಲಿದ್ದಾಗ ಭಗವಂತನಿಗೆ ಒಂದು ಕೃತಜ್ಞತಾ ಪೂರ್ವಕವಾಗಿ, ಭಗವಂತ ನಿನ್ನಿಂದಾಗಿ ನಾನು ಇವತ್ತು ಈ ಸ್ಥಾನದಲ್ಲಿದ್ದೇನೆ ಎಂದು ಆತನಿಗೆ ಕೃತಜ್ಞತಾ ಪೂರ್ವಕವಾಗಿ ನಾವು ಸಂತೋಷದಿಂದ ಅದನ್ನು ನೆನೆಸಿಕೊಳ್ಳುತ್ತೇವೆ. ಎರಡನೇ ಸಂದರ್ಭ ಹೇಗೆ ಅಂತ ಹೇಳಿದ್ರೆ, ನಾವು ತೀರಾ ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ನಮಗೆ ಮುಂದೆ ನಡೆಯಲು ದಾರಿ ಕಾಣದೇ ಆಗಿರುವಾಗ ಭಗವಂತನಿಗೆ ಶರಣಾಗುತ್ತೇವೆ. ಭಗವಂತ ದಾರಿ ತೋರಿಸಪ್ಪ, ನನಗೆ ನಡೀಲಿಕ್ಕೆ ಆಗ್ತಾ ಇಲ್ಲ, ದಾರಿ ಕಾಣ್ತಾ ಇಲ್ಲ, ದಾರಿ ತೋರಿಸು, ಕಷ್ಟದಲ್ಲಿದ್ದೇನೆ, ಪಾರು ಮಾಡು ಅಂತ ಹೇಳ್ಕೊಂಡು ಭಗವಂತನಿಗೆ ಶರಣಾಗುತ್ತೇವೆ. ಭಗವಂತನ ಆಶ್ರಯದಲ್ಲಿ ನಾವು ಪ್ರಯತ್ನ ಪಡುತ್ತೇವೆ, ಆಶ್ರಯಕ್ಕಾಗಿ ನಾವು ಆಸೆ ಪಡುತ್ತೇವೆ, ಪ್ರಯತ್ನ ಪಡುತ್ತೇವೆ. ಇದಕ್ಕೆ ಬದಲಾಗಿ ನಾವು ಆನಂದದಲ್ಲಿರುವ ಸಮಯದಲ್ಲಿ, ನಾವು ಸಂತೋಷದಲ್ಲಿರುವ ಸಮಯದಲ್ಲಿ ನಿತ್ಯ ಕರ್ಮ ಅನುಷ್ಠಾನ, ಜ್ಞಾನ, ಯೋಗ, ಧ್ಯಾನ, ಪ್ರಾಣಾಯಾಮಾದಿ ನಿತ್ಯಾನುಷ್ಠಾನ ಕರ್ಮಾದಿಗಳನ್ನು ಮಾಡುತ್ತಾ ಬಂದಾಗ ಈ ದುಃಖದ ಸಂದರ್ಭಗಳು ಕಡಿಮೆ ಆಗುತ್ತವೆ. ದುಃಖಗಳು, ಕಷ್ಟಗಳು ಬಂದಾಗ ಅದನ್ನು ಎದುರಿಸುವಂತಹ ಒಂದು ಮನಸ್ಥೈರ್ಯ ನಮ್ಮಲ್ಲಿ ಪ್ರಾಪ್ತಿಯಾಗಿರುತ್ತದೆ. ಭಗವಂತನಿಗೆ ಮೊರೆ ಹೋಗುವಂತಹ ಸಂದರ್ಭಗಳು ಕಡಿಮೆ ಆಗುತ್ತವೆ. ನಿತ್ಯ ಸಂತೋಷಗಳು ನಾವು ಆಗಿರುತ್ತೇವೆ ಎನ್ನುವುದೇ ಈ ಮುಕ್ತಕದ ತಾತ್ಪರ್ಯ. ವಂದನೆಗಳು. ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಆದರೆ ಲೈಕ್ ಮಾಡಿ, ಪ್ರತಿಕ್ರಿಯಿಸಿ. ಸಬ್ಸ್ಕ್ರೈಬ್ ಚಾನೆಲ್ ಆಗಿಲ್ಲ ಅಂತ ಹೇಳಿ ಸಬ್ಸ್ಕ್ರೈಬ್ ಆಗಿ.